ನಮಸ್ಕಾರ ಎಲ್ರಿಗೂ. ನಾನಿವತ್ತು ಚಿಕನ್ ಕಬಾಬ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ತೇಜು ಕಬಾಬ್ ಮಸಾಲ ಹಾಕ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿನ ಚಿಕ್ಕದಾಗಿ ಹಚ್ಕೊಂಡು ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಮೊಟ್ಟೆ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪನೇ ಸ್ವಲ್ಪ ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಕೆ ಜಿ ಚಿಕನ್ ಚಿಕನ್ಗೆ ರೆಡಿ ಮಾಡ್ಕೊಂಡಿರೋದು ನಾನು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಬಾಬಿಗೆ ಚಿಕನ್ ಹಾಕಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಚೆನ್ನಾಗಿ ಮ್ಯಾರಿನೇಟ್ ಆಗಬೇಕದು, ಉಪ್ಪು ಖಾರ ಎಳ್ಕೋಬೇಕು ಚಿಕನ್ನು. ಒಂದು ಹತ್ತು ನಿಮಿಷ ನಾನು ಫ್ರಿಜ್ಜಿಗೆ ಎತ್ತಿಡ್ತೀನಿ ಅದನ್ನು. ಆಮೇಲೆ ನನ್ನ ತಂಗಿ ಬಂದಿದ್ದಾರೆ ಮನೆಗೆ, ಅದಕ್ಕೆ ಕಬಾಬ್ ಮಾಡಿದೆ ನಾನು. ನನ್ನ ಮಗನ ಕಾಲೇಜ್ ಹತ್ರ ಹೋಗೋಣ ಅಂತ ಹೊರಟಿದ್ವಿ ಎಲ್ಲರೂ, ಅವ್ರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಇಬ್ಬರೂ. ಹಾಗೆ ಕಾಲೇಜ್ ಹತ್ರ ಬಂದ್ವಿ. ಅವ್ನು ನೋಡಬೇಕು ಅನ್ನೋದೇ ಒಂದು ಖುಷಿ ನನಗೆ. ಹಾಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ನಮ್ಮ ಮನೆಯವರು ಅವ್ನು ಕರ್ಕೊಂಬರಕ್ಕೆ ಹೋಗಿದ್ದಾರೆ ಹಾಸ್ಟೆಲ್ ಹತ್ರ. ಅಂಕಲ್ಲು ಆಂಟಿ ಮತ್ತು ಮಕ್ಕಳು ಎಲ್ಲ ಬಂದಿದ್ದರು. ನಮ್ಮ ನನ್ನ ಫ್ರೆಂಡ್ ಅವರ ಅತ್ತೆನೂ ಬಂದಿದ್ದರು ನಮ್ಮ ಜೊತೆ. ಕುಶಾಲ್ ಅಂದರೆ ಅವ್ರಿಗೆಲ್ಲ ಇಷ್ಟ, ತುಂಬ ಇಷ್ಟ. ಅವ್ರ ಮನೆಗೆ ತುಂಬ ಸತಿ ಹೋಗಬೇಕು ಅಂದ್ಕೊಂಡಿದ್ದೆ ರಜದಲ್ಲಿ, ಆದರೆ ಹೋಗೋಕ್ಕಾಗಿರಲಿಲ್ಲ ಅವರು. ಅದಕ್ಕೇ ಅವರೇನೆ ನಾವು ಬರ್ತೀವಿ ಬನ್ನಿ, ಹೋಗಿ ನೋಡ್ಕೊಂಬರೋಣ, ಮಾತಾಡ್ಸ್ಕೊಂಬರೋಣ ಅಂತೇಳಿ ಬಂದಿದ್ದರು. ಅವರು ಹೋಗ್ತಾ ದಾರೀಲಿ ಇನ್ನೊಂದು ಕಡೆ ಹೋಗೋದಿತ್ತು, ಹಂಗಾಗಿ ನೋಡ್ಕೊಂಡು ಹೋಗೋಣ ಅಂತ ಮಕ್ಕಳನ್ನ ಕರ್ಕೊಂಬಂದಿದ್ವಿ. ಎಲ್ಲ ಮಕ್ಕಳಿಗೆಲ್ಲ ರಜೆ ಇತ್ತಲ್ವ, ನಮ್ಮ ಮನೆಯವರು ಅವನ್ನ ಕರ್ಕೊಂಬರ್ತಾ ಇದ್ದಾರೆ. ಅವನಿಗಂತೂ ಖುಷಿ ಆಯಿತು ಎಲ್ಲರೂ ನೋಡಿ. ಅಂಕಲ್ ಆಂಟಿ ಅವ್ರನ್ನೂ ನೋಡಿ ತುಂಬ ಖುಷಿ ಆಯಿತು ಅವನಿಗೆ. ಹಾಗೆ ಹಾಸ್ಟೆಲ್ ನೋಡೋಣ ಅಂತ ಒಳಗಡೆ ಹೋಗ್ತಾಯಿದ್ದೀವಿ. ಕಾರಲ್ಲೇ ತಂದು ಚಿಕನ್ ಎಲ್ಲ ಕಾರಲ್ಲೇ ಕುತ್ಕೊಂಡು ತಿನ್ಕೊಂಡ. ಹಾಸ್ಟೆಲ್ ರೂಮಲ್ಲಿ ತಿನ್ನೋಕ್ಕಾಗಲ್ಲ, ಒಳಗಡೆ ಏನು ತೊಗೊಂಡೋಗಂಗಿಲ್ಲ. ಹಾಗಾಗಿ ಹಾಸ್ಟೆಲ್ ಒಳಗಡೆ ಏನೂ ತೊಗೊಂಡೋಗಂಗಿಲ್ಲ ಅಂತ ಬರೀ ಸ್ನ್ಯಾಕ್ಸ್ ಅಷ್ಟೇ ತೊಗೊಂಡೋದ್ವಿ. ಆಚೆನೇ ತಿನ್ಕೊಂಡ. ಒಳಗಡೆ ಎಲ್ಲ ನೋಡಿಕೊಂಡು ಮಾತಾಡಿಸ್ಕೊಂಡು ಸರಿ ಹೋಗ್ತೀವಿ ಅಂತ ಹೇಳಿ ಹೊರಟ್ವಿ ನಾವು. ಅವನಿಗೂ ಬಾಯ್ ಹೇಳಿ ಅವನು ಹೋಗ್ತಾ ಇದ್ದಾನೆ. ಬೇಜಾರು ಬಿಟ್ಟು ಹೋಗ್ಬೇಕಾದ್ರೆ ಸ್ವಲ್ಪ ಒಂದು ವಾರ ಆಯ್ತು ಅಷ್ಟೇ ಹಾಸ್ಟೆಲಿಗೆ ಕಳಿಸಿ ಅವನ್ನ, ಅಷ್ಟರಲ್ಲೇ ಒಂದು ಸಲ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಾಗೆ ಹೋಗ್ತಾ ನಾವು ನಮ್ಮ ಕಸಿನ್ ಮನೆಗೆ ಬಂದ್ವಿ, ತುಮಕೂರಿಗೆ. ತುಮಕೂರಲ್ಲಿ ಅವರು ಕ್ವಾರ್ಟರ್ಸಲ್ಲಿದ್ದಾರೆ. ತುಂಬ ಚೆನ್ನಾಗಿದೆ ಮನೆ. ಆಗ ಸುತ್ತಮುತ್ತ ಇರೋ ವೆದರು ಅಷ್ಟೇ ತುಂಬ ಚೆನ್ನಾಗಿದೆ ಅವ್ರ ಮನೆ ಹತ್ರ. ಹಾಗೆ ನಾವು ಬರೋದನ್ನೇ ವೆಯ್ಟ್ ಮಾಡ್ತಿದ್ರು, ಅಡುಗೆ ಎಲ್ಲ ಮಾಡ್ಕೊಂಡು ಕಾಯ್ತಾಯಿದ್ರು. ಬಂದ್ವಿ, ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ ಖುಷಿಯಾಗಿ. ಸ್ವಲ್ಪ ಮಾತುಕತೆ ಹರಟೆ ಹೊಡೆದ್ವಿ. ಸುತ್ತನೂ ಅವ್ರ ಮನೆ ಹತ್ರ ಎಲ್ಲ ಹಣ್ಣಿನ ಗಿಡಗಳು ಹಾಕಿದ್ದಾರೆ, ಅದನ್ನೆಲ್ಲ ನೋಡಿಕೊಂಡು ತುಂಬ ಖುಷಿ ಆಯಿತು. ವೆದರ್ ತುಂಬ ಚೆನ್ನಾಗಿದೆ ಅಂತ. ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನನಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋಸ್ ನೋಡೋರಿಗೆಲ್ಲ ತುಂಬ thanks. Thank you for watching. Bye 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 bye.